ಇವತ್ತಿಲ್ಲ ನಾಳೆ ಬೀಳುವುದೇ ಇದು ಸರ್ಕಾರ.
ಏನ್ ಮಹಾರಾಷ್ಟ್ರ ಮಾದರಿಯಲ್ಲಿ ಆಗತ್ತಾ ಅಥವಾ ಸರ್?
ಯಾವ ಮಾದರಿ ಇಲ್ರಿ, ಅವ್ರವ್ರೇ ಬಡ್ದಾಡ್ಲಕತ್ತಾರ, ಅವ್ರವ್ರಿಗೆ ಸಮಾಧಾನ. ಯಾಕಂದ್ರೆ ಮೊನ್ನೆ ನಾನು ಸದನದಾಗ ನೋಡಿದೆ, ಕಾಂಗ್ರೆಸ್ ಶಾಸಕರು ನಮ್ಮ ಮುಂದೆನೇ ಹೇಳ್ತಿದ್ರು ಭಾಳ ಅಸಮಾಧಾನ ಅದಾರೆ, ಅವರಿಗೆ ಗೌರವ ಸಿಗ್ತಾ ಇಲ್ಲ, ಶಾಸಕರ ಅವ್ರವ್ರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಕೆಲವೊಂದು ಮಂತ್ರಿಗಳು ಅವ್ರಿಗೆ ಹೋದರೆ ಅವ್ರಿಗೆ ಸ್ಪಂದನೆ ಮಾಡ್ತಾ ಇಲ್ಲ, ಈ ರೀತಿ ಸಾಕಷ್ಟು ಅಸಮಾಧಾನ ಇದೆ. ಈ ಲೋಕಸಭೆ ಆದಮೇಲೆ ಆ ಅಸಮಾಧಾನ ಸ್ಫೋಟ ಆಗ್ತದೆ ಅಂತೇಳಿ ಬಹುತೇಕ ಎಲ್ಲರ ಅಭಿಪ್ರಾಯನೂ ಅದೇ ಇದೆ.
ಎಲೆಕ್ಷನ್ ಆದ ಬಳಿಕ DK Shivakumar ಈ ಕಡೆ ಬರ್ತಾರೆ ಅನ್ನುವಂಥ ಚರ್ಚೆ ಅದ. ಸುದ್ದಿ.
ಮತ್ತು ಅವ್ರನ್ನ ತೊಗೊಂಡ್ರೆ ನಮ್ದೇನು ಕೆಲಸ ಐತ್ರಿ? DK Shivakumar ಬಂದ ಮ್ಯಾಗ ನಮ್ದೇನೇ ಐತೆ. ಮತ್ತು ಅವರೆಲ್ಲ ನಾನು ಅಂಥವ್ರು ತೊಗೊಂಡ ಮ್ಯಾಗ ನಾನೇ ಕೇಸ್ ಹಾಕೀನಿ ಅವ್ರ ಮ್ಯಾಗ, ಹೈಕೋರ್ಟ್ನಾಗಿದೆ. ಮತ್ತು ಅದಕ್ಕೆ ನಾವು ಉತ್ತರ ನಾವೇ ಕೊಡ್ಬೇಕಾಗ್ತದೆ. Thank you sir.
Thank you.